ನಮಸ್ಕಾರ ಪ್ರಜಾಪ್ರಭುಗಳೇ, ನಾನು ವಿಜಯ್ ಕುಮಾರ್ ಲಕ್ಷ್ಮೀಪುರ, Prajaprabhu ಚಾನಲ್ಗೆ ಸ್ವಾಗತ. ಶೀರ್ಷಿಕೆಯಲ್ಲಿ ನೋಡಿದಿರಿ ವಿಡಿಯೋ ತಮ್ನೇಲಲ್ಲಿ, ಅಂದರೆ ಒಂದು ರೀತಿ ಈ Fastag ಮತ್ತು ನ್ಯಾಷ್ National Highway Authority of India ಅಂದರೆ ರಾಷ್ಟ್ರೀಯ ಹೆದ್ದಾರಿಗಳ ಪ್ರಾಧಿಕಾರ ಏನಿದೆ, ಇವರು ಒಂದು ಫೀಸ್ನ, ಟೋಲ್ ಫೀಸ್ನ ಕಲೆಕ್ಟ್ ಮಾಡ್ತಾರೆ. ಅದಕ್ಕೆ ಹೇಗೆ ಮಾಡಬೇಕು, ಯಾರ್ಯಾರಿಗೆ ಉಚಿತ ಇದೆ, ಯಾರ್ಯಾರಿಗೆ ವಿನಾಯಿತಿ ಇದೆ, ಯಾರಿಗೆ ಟೋಲ್ನಲ್ಲಿ ಯಾವುದೇ ಶುಲ್ಕ ಪಾವತಿ ಮಾಡದೆ ಫ್ರೀಯಾಗಿ ಹೋಗ್ಬೋದು, ಇಂಥ ವಿಷಯಗಳನ್ನೆಲ್ಲ ಡೀಟೇಲಾಗಿ ಈ ವಿಡಿಯೋದಲ್ಲಿ ತಿಳಿಸೋಣ ಅಂತ. ಹಾಗೆ ಅದೊಂದು ರೀತಿ ಹಗಲು ದರೋಡೆ ಮಾಡ್ತಿದ್ದಾರೆ, ಅದು ಸರಿಯಾದ ಫೆಸಿಲಿಟಿಗಳಿಲ್ಲ, ಇನ್ನೊಂದಿಲ್ಲ, ಅವೆಲ್ಲ ತುಂಬ ಸಮಸ್ಯೆಗೀಡಾಗ್ತಾ ಇದೆ. ಆ ವಿಷಯನೆಲ್ಲ ಪೂರ್ಣವಾಗಿ ಹೇಳ್ತೀನಿ, ದಯವಿಟ್ಟು ಈ ವಿಡಿಯೋನ ಪೂರ್ತಿ ನೋಡಿ. ಕೊನೆಯಲ್ಲಿ ಯಾರಿಗೆ ವಿನಾಯಿತಿ ಸಿಗುತ್ತೆ, ಯಾರ್ಯಾರು ಫೀಸ್ ಕೊಡದೆ ಟೋಲ್ಗೆ ಹೋಗ್ಬೋದು, ಈ ವಿಷಯನೆಲ್ಲ ಡೀಟೇಲ್ ಹೇಳ್ತೀನಿ. ಹಾಗೆ ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಕೂಡ ಮಾಡಿ, ಸಬ್ಸ್ಕ್ರೈಬ್ ಮರೀದಿರ ಮಾಡಿ ಅಂತ ಹೇಳ್ತಾ ಈ ದಿನದ ವಿಷಯಕ್ಕೆ ಬರೋಣ. ಅಂದರೆ N H A I ಅಂತ, National Highway Authority of India, ರಾಷ್ಟ್ರೀಯ ಹೆದ್ದಾರಿಗಳ ಅಥಾರಿಟಿ, ಪ್ರಾಧಿಕಾರ ಅದು. ಅಂದರೆ ಇಡೀ ರಾಷ್ಟ್ರದಲ್ಲಿ ಹೆದ್ದಾರಿಗಳು ಕನ್ಯಾಕುಮಾರಿಯಿಂದ ಹಿಡಿದು ಕಾಶ್ಮೀರ, ಈ ಕಡೆ ಗುಜರಾತಿಂದ ಹಿಡಿದು ವೆಸ್ಟ್ ಬೆಂಗಾಲು, ಎಲ್ಲ ಇಡೀ ಭಾರತವನ್ನು ನಮ್ಮನ್ನು ಒಂದು ರೀತಿಯ ರಸ್ತೆ ಜೋಡಣೆ ಮಾಡುತ್ತೆ. ಇದೊಂಥರ ದೇಹದಲ್ಲಿ ನಮಗೆ ಹೇಗೆ ನರನಾಡಿಗಳು ಇರ್ತಾವೋ ಆ ರೀತಿ. ಯಾಕೆಂದ್ರೆ ಪ್ರತಿಯೊಂದು ಆಹಾರ ಆಗಲಿ, ಸರಕುಗಳಾಗಲಿ, ಸಾಮಗ್ರಿಗಳನ್ನಾಗಲಿ ಪ್ರತಿಯೊಂದೂ ನಾವು ಬೇ ಒಂದೊಂದು ರಾಜ್ಯದಿಂದ ಒಂದೊಂದು ವಿಶೇಷ ಇರುತ್ತೆ, ಅಂಥ ಕಡೆ ನಾವು ತರಿಸ್ಕೋಬೇಕಾಗತ್ತೆ. ಸೊ ಅವಾಗ ಲಾರಿ ಆಗಲಿ, ಟ್ರಕ್ ಆಗಲಿ, ಬಸ್ ಆಗಲಿ, ವಾಹನ ಆಗಲಿ, ಸಂಚಾರ ಆಗಲಿ, ಟ್ರೈನ್ ಆಗಲಿ, ಟ್ರೈನ್ ಬರೋದಿಲ್ಲ ಬಿಡಿ, ಸಂಚಾರ ಆಗಲಿ, ಇವೆಲ್ಲ ಮಾಡಲೇಬೇಕು. ಅದು ಟೋಲ್ ಮುಖಾಂತರ ಟನಲ್ ಮಾಡಿರ್ತಾರೆ, ಬ್ರಿಡ್ಜಸ್ ಮಾಡಿರ್ತಾರೆ. ಇದಕ್ಕೆಲ್ಲ ಹೆಚ್ಚುವರಿಯಾಗಿ ಇಲ್ಲ ಖಾಸಗಿರಿ ಕೊಟ್ಟಿರ್ತಾರೆ, ಇಲ್ಲ ಅವರೇ ಮಾಡಿರ್ತಾರೆ, ಅಥಾರಿಟಿನವರೇ, ಪ್ರಾಧಿಕಾರದವರೇ. ಸೊ ಮಾಡೋವಾಗ ಏನಾಗುತ್ತೆ, ಅವ್ರಿಗೆ ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ ಒಂದು ಇದರಲ್ಲಿ ಆ ಟೋಲ್ ಸಂಗ್ರಹ ಮಾಡಬೇಕು ಅಂತ ಇರುತ್ತೆ. ಕಾರ್ಗೆ ಎಷ್ಟು, ಮತ್ತು ಫೋರ್ ವೀಲರ್ಗೆ ಎಷ್ಟು, ಟೆನ್ ವೀಲರ್ಸ್ಗೆ ಎಷ್ಟು, ಈ ಥರ ದೊಡ್ಡ ದೊಡ್ಡ ಟ್ರಕ್ಕುಗಳಿಗೆ ಬೇರೆ. ಸೊ ಆ ರೇಂಜಲ್ಲಿ ಎಲ್ಲ ಫಿಕ್ಸ್ ಮಾಡಿರ್ತಾರೆ. ಇಲ್ಲಿ ಇವೆಲ್ಲದಕ್ಕೂ ಆಧಾರ ಏನಂದರೆ, ಮೊದಲನೇದಾಗಿ ಒಂದು ನೋಟಿಫಿಕೇಶನ್ ಇದೆ, ಅಧಿಸೂಚನೆ ಹೊರಡಿಸಿದ್ದಾರೆ. ಅಂದರೆ ಅದೊಂದು ಆರ್ಡರ್, ಅಂದರೆ ಮಿನಿಸ್ಟ್ರಿ ಆಫ್ ಗೆಜೆಟ್ ಇಲ್ಲಿದಲ್ಲ, ಗೆಜೆಟ್ ಆಫ್ ಇಂಡಿಯಾ.
ಎಕ್ಸ್ಟ್ರಾರ್ಡಿನರಿ ಇದರಲ್ಲಿ ಹೊರಡಿಸಿದ್ದಾರೆ. ಅದೇನಂದರೆ Ministry of Shipping, Road Transport and Highways. ಇದರಲ್ಲಿ Department of Road Transport and Highways notification, New Delhi, fifth December two thousand eight. ನಿಮ್ಗೆ ಇಲ್ಲಿ ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ, ಇಲ್ಲಿ ಕಾಣಿಸ್ತಾ ಇರುತ್ತೆ. ಸೊ ಅದರಲ್ಲಿ ಏನು ಹೇಳುತ್ತೆ ಅಂದರೆ, these rules may be called as National Highway Fee Determination of Rates and Collection Rules two thousand eight. ಇದು ಬೇಸ್ ಟೋಲ್ ಕಲೆಕ್ಷನ್ ಮಾಡಬೇಕು ಅಂದರೆ ಈ ಆದೇಶದ ಪ್ರತಿನ ಪ್ರಕಾರನೇ ಹೋಗ್ಬೇಕು ನೀವು. ಅವಾಗಲೇ ಅದು ಆ, ಎಲ್ಲ ಪ್ರತಿಯೊಂದೂ ಸರಿಯಾಗಿ ಟೋಲ್ ಕಲೆಕ್ಷನ್ ಆಗಲಿ ಇನ್ನೊಂದಾಗಲಿ ಮಾಡಬೇಕಾಗತ್ತೆ. ಸೊ ಇದರಲ್ಲಿ ಒಂದು ರೀತಿ ಕಾರು ಟೈಪ್ ಆಫ್ ವೆಹಿಕಲ್ ಏನು ಹೇಳ್ತಾರೆ ಅಂದ್ರೆ, car, jeep, van, L M V ಇವಕ್ಕೆ ಬೇಸ್ ರೇಟ್ ಅಂದರೆ ಒಂದು ಫೀಸ್ ಇರುತ್ತೆ. ಪರ್ ಕಿಲೋಮೀಟ್ರಿಗೆ ಝೀರೋ ಪಾಯಿಂಟ್ ಸಿಕ್ಸ್ ಫೈವ್. ಅಂದರೆ ಯಾವಾಗ ಇದು ಟೂ ತೌಸಂಡ್ ಏಯ್ಟಲ್ಲಿ ಟೂ ತೌಸಂಡ್ ಏಯ್ಟಲ್ಲಿ ಆಗಿರೋ ಆರ್ಡ್ರು ಝೀರೋ ಪಾಯಿಂಟ್ ಅಂದರೆ ಅರವತ್ತೈದು ಪೈಸಾ ಪರ್ ಕಿಲೋಮೀಟ್ರಿಗೆ. ಯಾವುದರಲ್ಲಿ? ಟೋಲ್ ಹೈವೇಗಳಲ್ಲಿ ಓಡಾಡೋದಕ್ಕೆ. ಅದಾದಮೇಲೆ ಪ್ರತಿ ವರ್ಷ ಅವರು ಎಸ್ಕಲೇಟ್ ಮಾಡ್ತಾರೆ, ಅಂದರೆ ರಿವೈಸ್ ಮಾಡ್ಕೊಂಡು ಬರ್ತಾ ಇರ್ತಾರೆ. ಸೊ ಅದೇ ಥರ ಎಲ್ಲ ವೆಹಿಕಲ್ಗೂ ಅದೇ ಥರ ಇರುತ್ತೆ. ಬಸ್ಗೆ, ಹೆವಿ ವೆಹಿಕಲ್ಗೆ ಆ ಥರ ಇನ್ಕ್ರೀಸ್ ಮಾಡ್ಕೊಂಡು ಹೋಗ್ತಾ ಇರುತ್ತೆ. ಇಲ್ಲಿ ವರ್ಷ ತ್ರೀ ಪರ್ಸೆಂಟ್ ನೋಡಿ, ಇಲ್ಲಿ ಏನು ಹೇಳ್ತಾನೆ ಅಂದರೆ, by three percent each year with effect from first day of April two thousand eight. ಪ್ರತಿ ವರ್ಷ ಮೂರು ಮೂರು ಪರ್ಸೆಂಟ್ ಜಾಸ್ತಿ ಮಾಡಬೇಕು ಅಂತಿದೆ. ಆದರೆ ಇವತ್ತು ಎಷ್ಟು ಜಾಸ್ತಿ ಆಗಿದೆ ಅದು ಕೇಳೋರಿಲ್ಲ, ಕೇಳೋರಿಲ್ಲ. ಆ ರೀತಿ ಜಾಸ್ತಿ ಮಾಡ್ಕೊಂಡಿದ್ದಾರೆ ಒಂದು. ಆಮೇಲೆ ಈ ಟೋಲ್ ಪ್ಲಾಜಾಗಳು ಅಂದರೆ ಟೋಲ್ಸು ಎಷ್ಟು ಕಿಲೋಮೀಟ್ರಲ್ಲಿ ಇರಬೇಕು, ಎಷ್ಟು ದೂರದಲ್ಲಿ ಇರಬೇಕು ಅನ್ನೋದೆಲ್ಲ ಇದೆ. ಅದೇನಂದರೆ, the executing authority of the concession case establish toll plaza beyond distance of from a municipal town. ಅಂದರೆ ಈಗ ನಗರಸಭೆ ಇರುತ್ತೆ, ಬಿ ಬಿ ಎಂ ಪಿ ಇರುತ್ತೆ, ಮತ್ತು ಲೋಕಲ್ ಟೌನ್ ಏರಿಯಾ ಲಿಮಿಟ್ ಇರುತ್ತೆ. ಆ ಆ ಲಿಮಿಟಿಂದ beyond a distance of ten kilometer, ಹತ್ತು ಕಿಲೋಮೀಟರ್ ಆಚೆ ಇರಬೇಕು ಟೋಲ್. ಏನಾಗುತ್ತೆ, ಇಲ್ಲಿ ಹತ್ತು ಕಿಲೋಮೀಟರ್ ಆಚೆ ಟೋಲ್ ಇರಬೇಕು ಅಂತಿದೆ. ನೀವು ಪರೀಕ್ಷೆ ಮಾಡ್ಕೊಳ್ಳಿ, ಎಷ್ಟೋ ಸಿಟಿ ಲಿಮಿಟ್. ಉದಾಹರಣೆಗೆ ನಮ್ಮ ಇಲ್ಲಿ ಮಾದನಾಯಕನಹಳ್ಳಿ ಹತ್ರನೇ ಒಂದು ಟೋಲ್ ಬರುತ್ತೆ. ಇಲ್ಲಿ ಮಾರಿಸನ್ ಅಂತ ಒಂದು ಬಿಸ್ಕೆಟ್ ಫ್ಯಾಕ್ಟ್ರಿ ಇದೆ. ಹ್ಮ್, ಅಲ್ಲಿ ಪಾರ್ಲೆ ಅಂತ ಯಾವುದೋ ಒಂದು ಮಾರಿಸನ್ ಇದ್ರ ಹತ್ರ ಅಲ್ಲಿ ಅಲ್ಲಿಗೂ ಅದು ಬಿ ಬಿ ಎಂ ಪಿನಲ್ಲಿ ಲಿಮಿಟಲ್ಲೇ ಇದೆ. ಅಲ್ಲೂ ಟೋಲ್ ಹಾಗೆ ಉಳಿಸ್ಕೊಂಡಿದ್ದಾರೆ. ಈಗಲೂ ಟೋಲ್ನ ಲೋಕಲ್ ಅಂದರೆ ಸುಮ್ಮ ಬಿಟ್ಬಿಡ್ತಾರೆ, ಇಲ್ಲ ಅಂದರೆ ಗೊತ್ತಿಲ್ಲ ಅಂದರೆ ಟ್ಯಾಗ್ ಇದು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅಂದರೆ ಅನಾವಶ್ಯಕವಾಗಿ ಟೋಲ್ಸ್ನ ಪ್ಲಾಜಾಗಳನ್ನ ಇಟ್ಕೊಂಡಿದ್ದಾರೆ. ಒಂದು ಯಾಕೆ ಇಟ್ಟಿದ್ದಾರೆ ಇದನ್ನ ಯಾರು ಕೇಳ್ತಾ ಇಲ್ಲ. ಎರಡನೇದು ಏನಂದರೆ, ನಾವು ಯಾವಾಗ ಕಾನೂನಾತ್ಮಕವಾಗಿ ನಾವು ಕೇಳ್ತೀವಿ ಆಗ ಅಂಥ ಹೊರೆ ಎಷ್ಟು ಸಾವಿರಾರು ವೆಹಿಕಲ್ ಹೋಗುತ್ತೆ, ಎಷ್ಟು ಹೊರೆ ಬೀಳುತ್ತೆ ಜನಗಳ ಮೇಲೆ ಆ ಟೋಲ್ ಇದರಲ್ಲಿ. ಏನು ಅವಶ್ಯಕತೆ ಇದೆ? ಇಲ್ಲೊಂದು ಇದೆಯಾ, ಅಲ್ಲಿಂದ ಹೋಗ್ತಿದ್ದಂಗೆ ಇನ್ನೂ ನೆಲಮಂಗಲ ಎಂಟ್ರಿನೇ ಆಗಲ್ಲ, ಆಗಲೇ ಅಲ್ಲೊಂದು ಇರುತ್ತೆ. ಆಯಿತಾ? ಎಷ್ಟು ಕಿಲೋಮೀಟ್ರ್ ಇದೆ? ಸೊ ಇದು ವೈಜ್ಞಾನಿಕವಾಗಿ ಏನು ಆ್ಯಕ್ಟ್ ಇರುತ್ತೆ, ರೂಲ್ಸ್ ಪ್ರಕಾರನೇ ಮಾಡಬೇಕು. ಯಾರು National Highway Authority of India ಆಗಲಿ, ಬೇರೆ ಯಾರೇ ಏಜೆನ್ಸಿ ಕೊಟ್ಟಿದ್ರು ಕೂಡ ಆ ಟೋಲ್ನ ತೆರವುಗೊಳಿಸಿ ಮುಂದೆ ಹೋಗಬೇಕು. ಇದನ್ನ ಯಾಕೆ ಇಟ್ಕೊಂಡಿದ್ದಾರೆ? ಸಿಟಿ ಲಿಮಿಟ್ ಪೀಣ್ಯ ದಾಸಹಳ್ಳಿಯಿಂದ ಅದು ಪಕ್ಕದಲ್ಲೇ ಇದೆ, ಬಿ ಬಿ ಎಂ ಪಿ ವ್ಯಾಪ್ತಿ ಒಳಗೆ ಇದೆ. ಆಮೇಲೆ ನಾನು ಹೇಳೋದು ಇನ್ನೊಂದೇನೆಂದರೆ, ನ್ಯಾಷನಲ್ ಹೈವೇಗಳು ಒಂದು ಸಿಟಿಗೆ ಎಂಟ್ರಿ ಆಗ್ತಿದ್ದಂಗೆ ಆ ಸಿಟಿ ಲಿಮಿಟ್ನಲ್ಲಿರೋದನ್ನ ಅವರೇ ಮೇಂಟೈನ್ ಮಾಡಲಿ ಬಿಡಿ, ನೀವು ಯಾಕೆ ಹೈವೇನವ್ರು ಹೋಗ್ತೀರಿ? ಈ ಬಿ ಡಿ ಎನವ್ರು ಇರ್ತಾರೆ, ಅದು ನಮ್ಮ ವ್ಯಾಪ್ತಿ ಬರುತ್ತೆ ಅಂತ ಹೇಳ್ತಾ ಇರ್ತಾರೆ. ಬಿ ಬಿ ಎಂ ಪಿನವ್ರು ಇದ್ದಾರೆ, ಅದು ನಮ್ಮ ವ್ಯಾಪ್ತಿ ಇದೆ ಇದು ಅಂತಾರೆ. ಅವ್ರಿಗೇನು ಅನುದಾನ ಇರುತ್ತೆ, ಎಲ್ಲ ಇರುತ್ತೆ, ನೀವು ಅವ್ರು ಮೇಂಟೈನ್ ಮಾಡ್ಕೊತಾರೆ, ನೀವು ಯಾಕೆ ಟೋಲ್ ಕಲೆಕ್ಟ್ ಮಾಡ್ಬೇಕಲ್ಲಿ? ಸಿಟಿ ಲಿಮಿಟಲ್ಲಿ ಟೋಲ್ ಕಲೆಕ್ಟ್ ಮಾಡಿದ್ರೆ ತಪ್ಪು ಅಂತ ನನ್ನ ಭಾವನೆ. ಅದು ಮಾಡಬಾರ್ದು. ಮತ್ತು ಆ ಕಾನೂನಲ್ಲಿ ಕೂಡ ಅವಕಾಶ ಇಲ್ಲ, ಅಂದರೆ ಹತ್ತು ಕಿಲೋಮೀಟರ್ ಆಚೆ ಇರಬೇಕು ಅಂತಿದೆ. ಆಮೇಲೆ ಒಂದು ಟೋಲಿಂದ ಇನ್ನೊಂದು ಟೋಲ್ಗೆ ಏನು ಹೇಳುತ್ತೆ ಆ್ಯಕ್ಟಲ್ಲಿ ನೋಡಿ, any other toll plaza on the same section of the national highway and in the same direction shall not be establish within the distance of sixty kilometre. ಅರವತ್ತು ಕಿಲೋಮೀಟ್ರು ಮಧ್ಯೆ ಯಾವುದೇ ಮತ್ತೆ ಮತ್ತೆ ಟೋಲ್ ಹಾಕಂಗಿಲ್ಲ. ಈ ಬೆಂಗಳೂರು ತುಮಕೂರು ರೋಡೇ ನೋಡ್ಕೊಂಡೋಗಿ ಎಷ್ಟು ಟೋಲ್ ಇದೆ ನಿಮಗೆ? ಅರವತ್ತು ಕಿಲೋಮೀಟ್ರ್ ಒಳಗಡೆ ಎಷ್ಟೊಂದು ಟೋಲ್ ಬಂದ್ಬಿಡ್ತು. ಹಂಗಾದ್ರೆ ಈ ಆ್ಯಕ್ಟು ಈ ರೂಲು ಅವ್ರಿಗೆ ಅನ್ವಯಿಸಲ್ವಾ? ಹೆಂಗ್ ಮಾಡಿದ್ರು ಇದು? ಇದನ್ನ ಯಾಕೆ ಕೇಳೋದಿಲ್ಲ? ಹಂಗಾರೆ ಇದು ಯಾರು ನಮ್ಮ ರಾಜ್ಯದ ಹೆದ್ದಾರಿ ಆ ಒಂದು ಶಾಖೆ ಕೂಡ ಇರುತ್ತೆ, ಪಿ ಡಬ್ಲ್ಯೂ ಡಿ ಅವರ ಅಧೀನದಲ್ಲಿದೆ, ಅವರೆಲ್ಲ ನೋಡ್ಬೇಕಲ್ವ, ಇದನ್ನ ತೆರವುಗೊಳಿಸ್ಬೇಕಲ್ವ? ಅಂದ್ರೆ ಏನೋ ಇದರಲ್ಲಿ ಹುನ್ನಾರ ಇದೆ, ಯಾತಕ್ಕೆ ಮಾಡ್ತೀರಿ ಇದನ್ನ? ಸರ್ಕಾರ ಇದ್ರ ಬಗ್ಗೆ ಗಮನ ತಗೋಬೇಕು. ಅದು ರಾಜ್ಯ ಸರ್ಕಾರ ಆಗಲಿ, ಕೇಂದ್ರ ಸರ್ಕಾರ ಆಗಲಿ. ಹಾಗೆ ನಿಮ್ಮಲ್ಲಿ ಯಾರ್ಯಾರು ಇದ್ರ ಬಗ್ಗೆ ಸ್ವಲ್ಪ ಇದ್ರ ಬಗ್ಗೆ ಹೆಚ್ಚು ತಿಳುವಳಿಕೆ ಇರೋರು, ವಕೀಲರು, ಇದನ್ನ ಪಿ I L ಹಾಕೋದು ಅಥವಾ ಅದ್ರ ಬಗ್ಗೆ ಕ್ವೈರಿ ಕೇಸ್ ಸೂಟ್ ಮಾಡೋದು ಏನಾದರೂ ಮಾಡಿ ಈ ತೆಗೆಸ್ಬೇಕು. ಯಾಕೆಂದ್ರೆ ಸಾರ್ವಜನಿಕರ ಲೂಟಿ ಇದು, ಹಣ ಪ್ರತಿದಿನ ಲೂಟಿ.
ನೀವು ಲೋಕಲ್ ಅಂತೀವಿ, ಆ ಲೋಕಲ್ನು ಹೊಡ್ಕೊಂಡು ದುಡ್ಡು ಹೋಗ್ತಾನೆ ಇರುತ್ತೆ. ನಿಮ್ಮ ಟ್ಯಾಗ್ ಇಲ್ಲಿ ಹಾಕಿರ್ತೀವಿ, ಆ ನಂಬರ್ ಎಂಟ್ರಿ ಮಾಡ್ಕೊಂಡು ಕೂತ್ಕೊಂತಾರೆ. ಕೆಲವ್ರಿಗೆ ಅದೇ ಕೆಲಸ, ಅಲ್ಲಿ ಪುಸ್ತಕ ಹಿಡ್ಕೊಂಡು ನಂಬರ್ ಎಂಟ್ರಿ ಮಾಡ್ಕೊಂಡು ಮಾಡ್ಕೊಂಡು ಇಟ್ಟಿರ್ತಾರೆ. ಇವಾಗ ಕಟ್ಟಾಗಲ್ಲ ನಿಮಗೆ. ನೀವೆಲ್ಲೋ ಮನೆಗೆ ಹೋದ್ಮೇಲೆ ಇನ್ಯಾವಾಗಲೋ ಒಂದಿನ ಅದು ಬರುತ್ತೆ, ಎಲ್ಲ ಪಟ ಪಟ ಪಟನ ಕಟ್ಟಾಗ್ತಾ ಹೋಗುತ್ತೆ. ಅದನ್ನ ಆಮೇಲೆ ಹೇಳ್ತೀನಿ ಫಾಸ್ಟ್ಯಾಗ್ದು ಮೋಸ ಏನು ಮಾಡ್ತಾರೆ ಅಂತ. ಈಗ ಇದು ಮ್ಯಾಂಡೇಟ್ರಿ ಅಂದರೆ ನಗರ ವ್ಯಾಪ್ತಿ, ಟೌನ್ ಇದು ವ್ಯಾಪ್ತಿನಲ್ಲಿ ಹತ್ತು ಕಿಲೋಮೀಟ್ರ್ ಆಚೆ ಇರಬೇಕು, ಆಯಿತಾ? ಒಂದು ಟೋಲಿಂದ ಇನ್ನೊಂದು ಟೋಲ್ಗೆ ಅರವತ್ತು ಕಿಲೋಮೀಟರ್ ವ್ಯಾಪ್ತಿ ದೂರದಲ್ಲಿ ಇರಬೇಕು, ಆಯಿತಾ? ಇದು ಆ್ಯಕ್ಟಲ್ಲಿ ಹೇಳೋದು, ನಮ್ಮ ಇದು ನಾವು ಮಾಡಿರೋದಲ್ಲ, ಅವರೇ ಮಾಡ್ಕೊಂಡ್ರು, ಭಾರತ ಸರ್ಕಾರ ಮಾಡಿರೋ ಅಂತ ಒಂದು ಆ್ಯಕ್ಟ್. ಇದಕ್ಕೆ ಎಕ್ಸಾಮ್ಷನ್ ಕೊಟ್ಬಿಟ್ಟಿದ್ದಾರೆ. ನಾನಿಲ್ಲಿ ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ಇಲ್ಲಿ ನೋಡ್ಕೊಳ್ಳಿ. ಎಕ್ಸಾಮ್ಷನ್ ಅಂದರೆ ವಿನಾಯಿತಿ. Exemption and discount as per National Highway Fee Determination of Rates and Collection Rules two thousand eight. ಎಲ್ಲದಕ್ಕೂ ಎರಡು ಸಾವಿರದ ಎಂಟು ರೂಲ ಅರ್ಥ ಅರ್ಥ ಮಾಡ್ಕೊಂಡ್ರ? ರೂಲ್ ನಂಬರ್ ಲೆವೆನ್ ಅಲ್ಲಿ ಪ್ರಕಾರ ಯಾರ್ಯಾರು ಈ ವಿನಾಯಿತಿ ಪಡೆದಿರ್ತಾರೆ ಟೋಲ್ನಲ್ಲಿ ಫ್ರೀಯಾಗಿ ಓಡಾಡೋದಕ್ಕೆ, ಅದಕ್ಕೊಂದು ಪ್ರೊಸೀಜರ್ ಇದೆ, ಅದೆಲ್ಲ ಅವ್ರು ಅಫಿಷಿಯಲ್ ಮಾಡ್ಕೊಂತಾರೆ. ಯಾರ್ಯಾರು ಅಂತ ಹೇಳ್ಬಿಡ್ತೀನಿ, ಅದೊಂದು ಲಿಸ್ಟ್ ಒಂದು ಇರುತ್ತೆ. President of India, Vice President of India, Prime Minister of India, Governor of State, Chief Justice, Speaker of the House, the Cabinet Minister of the Union, Chief Minister of the State, Judge of the Supreme Court, Minister of the State, Lieutenant General of the Union Territory, the Chief of Staff holding the rank of full General or equivalent rank, Chairman of the Legislative Council or of the State, Speaker of the Legislative Council Assembly, Chief Justice of High Court, the Judge of High Court, the Member of Parliament, the Army Commander of Vice Chancellor, uh, Vice Air, Vice Chief Army Staff, uh, Chief Secretary of the Secretariat, uh, the Secretary to the Government, Secretary Council, Secretary House of People, Foreign Dignitary of the State, the Member of the Legislative Assembly, M ಪಿಗಳು, Member of the Legislative Council M L ಸಿಗಳು, ಮತ್ತು ಸ್ಟೇಟ್ನವರು ಎಮ್ ಎಲ್ ಎಗಳು, ಆಯಿತಾ? Next award of the Paramvir Chakra, Ashok Chakra, Mahavir Chakra, Kirti Chakra, Vir Chakra and Shaurya Chakra awardees ಏನೇನು ಇರ್ತಾರೆ ಅವ್ರು ಕೂಡ ಫ್ರೀ ಇರುತ್ತೆ. ಅಂದರೆ ಫೋಟೋ ಐಡೆಂಟಿ ಇರುತ್ತೆ, ಅದಕ್ಕೆ ಕಾಂಪಿಟೆಂಟ್ ಅಥಾರಿಟಿಯಿಂದ ತೊಗೋಬೇಕು. ಯೂಸ್ ಮಿನಿಸ್ಟರ್ ಆಫ್. ಸೊ ಇಲ್ಲಿ ಇಷ್ಟು ಜನ ಫ್ರೀಯಾಗಿ ಓಡಾಡ್ಬೋದು ಅಂದರೆ ಸರ್ಕಾರಿ ವ್ಯವಸ್ಥೆನೇ ಜಾಸ್ತಿ ಇದೆ, ಪಬ್ಲಿಕ್ಗಲ್ಲ, ಅಥವಾ ಜನರಿಂದ ಆಯ್ಕೆ ಆಗಿರೋಂಥ ಪ್ರತಿನಿಧಿಗಳು ಅಂಥವ್ರಿಗೆ ಅವಕಾಶಗಳಿದೆ. ನಮ್ಮಂಥ ನಿಮ್ಮಂಥ ಸಾಮಾನ್ಯ ಜನತೆ ಇವ್ರಿಗೆ ಯಾವ ರೀತಿ ಮಾಡಿದ್ದಾರೆ? ಉದಾಹರಣೆಗೆ ಒಂದು ಟೋಲ್ ನಮ್ಮ ಪಕ್ಕದಲ್ಲೇ ಇದೆ, ನನಗೆ ಬೇರೆ ದಾರಿನೇ ಇಲ್ಲ, ನಾನು ಆ ಕಡೆ ಈ ಕಡೆಯಿಂದ ಮನೆಯಿಂದ ಹೋಗೋವಲ್ಲೂ ಟೋಲಿಂದನೇ ಹೋಗ್ಬೇಕು, ಆ ಕಡೆಯಿಂದ ಬರೋವಲ್ಲೂ ಟೋಲಿಂದ ಬರಬೇಕು, ದಿನಕ್ಕೆ ಒಂದು ಹತ್ತು ಸಲ ಓಡಾಡ್ಬೇಕಪ್ಪ. ಹಂಗಾದ್ರೆ ನಮಗೇನು ಇಲ್ವಾ ವಿನಾಯಿತಿ ಅಂದರೆ ಅಲ್ಲೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಏನು ಮಾಡಿಕೊಟ್ಟಿದ್ದಾರೆ ಅದನ್ನು? ಅಲ್ಲಿ ಏನು ಮಾಡಿದ್ದಾರೆ, ನಿಮಗೆ ಎರಡು ಥರ ಮಾಡಿದ್ದಾರೆ ನೋಡಿ. ಈಗ ಅಲ್ಲಿ ಡಿಸ್ಪ್ಲೇಲಿ ಹಾಕಿರ್ತೀನಿ. ಅಮೌಂಟ್ ಪೇಯಬಲ್ ಎಷ್ಟು ಅಂತ ಹೇಳ್ತಾರೆ. One and half times of the fee for one way journey. ಅಂದರೆ maximum number of one way journeys is allowed. ಎರಡು ಸಲ ಹೋಗಿ ಬರ್ಬೋದು ಒನ್ ಆ್ಯಂಡ್ ಹಾಫ್ ಟೈಮ್. ಅಂದರೆ ಈಗ ನೂರು ರೂಪಾಯಿ ನೂರೈವತ್ತು ರೂಪಾಯಿ. Twenty four hours from the time of payment. ಆ ಥರ ಮಾಡಿಕೊಂಡ್ರೆ ನಿಮಗೆ ಇಪ್ಪತ್ನಾಲ್ಕು ಅವರ್ ಎಸ್ ಹೋಗಿ ಬರ್ಬೋದು. Two third of amount of the fee payable to fifty single journeys. ಇದು ಒನ್ ಮಂತ್, ಒಂದು ತಿಂಗಳಿಗೆ ಅವಕಾಶ ಇರುತ್ತೆ. ಐವತ್ತು ಸಲ ಹೋಗೋದು ಬರೋದಕ್ಕೆ ಒನ್ ಮಂತಲ್ಲಿ ಅವಕಾಶ ಇದೆ. ಇದು ಒಂದು ರೀತಿ ಮಾಡ್ಕೊಳ್ತಾರೆ. ಇದು ಎಲ್ಲಿ ತಗೋಬೇಕು ಎಲ್ಲ ಹೇಳ್ತೀನಿ. Provided that such pass shall be issued only if such driver, owner or person in charge of the such mechanical vehicle resides uh, within a distance of twenty kilometer from the toll plaza. ನೋಡಿ, ಇಲ್ಲಿ ಟೋಲ್ ಪ್ಲಾಜಾದ ಇಪ್ಪತ್ತು ಕಿಲೋಮೀಟ್ರು ವ್ಯಾಪ್ತಿನಲ್ಲಿರುವಂಥವ್ರು, ಅವನು ಏನಕ್ಕೂ ಹೋಗ್ಬೇಕಾಗುತ್ತೆ, ಬರಬೇಕಾಗುತ್ತೆ, ಸಿಟಿಗೆ ಹೋಗ್ತಾನೋ ಇನ್ನೊಂದಕ್ಕೆ ಹೋಗ್ತಾನೋ, ಒಂದು ಸುಮಾರು ಸಲ ಹೋಗ್ತಾ ಇರ್ತಾರೆ. ಅಂಥವ್ರಿಗೆ ಸ್ಪೆಸಿಫಿಕ್ ಆಗಿ ಹೇಳಿದ್ದಾರೆ ಇಲ್ಲಿ ಏನಂತ, such person and use such section of National Highway, permanent bridge, bypass tunnel as this case may does not extend beyond the toll plaza next to the specified toll plaza. ಅಂದ್ರೆ ಒಂದು ಟೋಲ್ ಪ್ಲಾಜಾದಲ್ಲಿ ಮಾತ್ರ ಓಡಾಡ್ಬೋದು, ಮತ್ತೆ ಇನ್ನೊಂದು ಎರಡೆರಡು ಕಡೆ ಹೋಗಂಗಿಲ್ಲ. ಸೊ ಆ ಥರದ್ದು ಒಂದು ವ್ಯವಸ್ಥೆ ಇದೆ. ಅದನ್ನ ಇಪ್ಪತ್ತು ಕಿಲೋಮೀಟ್ರು ಸರೌಂಡಿಂಗಲ್ಲಿ, ಅಂದರೆ ರೇಡಿಯಸ್ ಒಂದು ಟೋಲ್ ಇರುತ್ತೆ, ಅವ್ರ ಸರೌಂಡಿಂಗ್ ಇಪ್ಪತ್ತು ಕಿಲೋಮೀಟ್ರ್ ಇರುತ್ತೆ. ನೀವೇನು ಮಾಡ್ಬೇಕಂದ್ರೆ ಅಲ್ಲಿ ಒಬ್ಬರು ರೀಜನಲ್ ಆಫೀಸ್ ಅಂತ ಇರುತ್ತೆ ನೋಡಿ, ಇಲ್ಲಿ ಡಿಸ್ಪ್ಲೇಲಿ ಹಾಕಿರ್ತೀನಿ ನೋಡಿ. ಇದು ಬೆಂಗಳೂರದು, ನಮ್ಮ ಬೆಂಗಳೂರದು ರೀಜನಲ್ ಆಫೀಸ್. ಎಲ್ಲಿ ಬರುತ್ತೆ ಇದು? ಆರ್ ಒ ಬೆಂಗಳೂರು. ಇವ್ರದ್ದು ಇಮೇಲ್ I D ಕೂಡ ಇದೆ ನೋಡಿ, R B R R O Bangalore at N H A I dot O R G. ಆಮೇಲೆ ಅಡ್ರೆಸ್ ಇದೆ, National Highway Authority of India, Regional Office, survey number thirteen, fourteenth kilometer, near Deepak bus stop, Nagasandra, M S Ramaiah Enclave, Bangalore, Tumakuru Road, N H four, Bangalore five six double zero seven three. ಅಂದರೆ ಈ ಅಡ್ರೆಸ್ಸಲ್ಲಿ ಈ ರೀಜನಲ್ ಆಫೀಸರ್ಸ್ ಇರ್ತಾರೆ. ನಾವೇನು ಮಾಡಬೇಕು, ಅಲ್ಲಿ ಪ್ರಿಸ್ಕ್ರೈಬ್ಡ್ ಫಾರ್ಮೇಟ್ ಇರುತ್ತೆ. ನಮ್ಮ ಆಧಾರ್ ಕಾರ್ಡು, ಆರ್ ಸಿ, ವೆಹಿಕಲ್ದು ಇದು ಡಿ ಎಲ್ ಎಲ್ಲ ಪ್ರತಿಯೊಂದೂ ಡಾಕ್ಯುಮೆಂಟ್ಸ್ ಸಮೇತ ನೀವು ಅಲ್ಲಿ ಹೋದರೆ ಅವ್ರ ಒಂದು ಫಾರ್ಮೇಟ್ ಇರುತ್ತೆ. ಅಲ್ಲಿ ಫಾರ್ಮೇಟಲ್ಲಿ ಹಾಕ್ಬಿಟ್ಟು ಅದನ್ನು ನಿಮಗೆ ಇಶ್ಯೂ ಮಾಡ್ತಾರೆ ಎಲಿಜಿಬಲ್ ಇದ್ರೆ. ಸೊ ಅದರಿಂದ ನೀವು ಯಾರ್ಯಾರು ಒಂದು ಆ ವ್ಯಾಪ್ತಿಲಿ ಬರ್ತೀರಿ ಅವರೆಲ್ಲ ಹೋಗ್ಬಿಟ್ಟು ಮಾಡ್ಕೊಂಡಾಗ ಏನಾಗುತ್ತೆ, ನಿಮಗೆ ಆ ಟೋಲ್ ಕಟ್ಟಾಗಲ್ಲ. ಇದೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ದಯವಿಟ್ಟು ಇದನ್ನು ಪ್ರತಿಯೊಬ್ಬರು ಇದನ್ನು ಉಪಯೋಗಿಸ್ಕೊಳ್ಳಿ, ಇದನ್ನು ಪ್ರಯತ್ನ ಪಡಿ, ಯಾವ ರೀತಿ ಮಾಡಬೇಕು ಏನು ಅನ್ನೋದನ್ನು ಮಾಡಿ. ಹಾಗೆ ನೀವೆಲ್ಲ ಕಾಮೆಂಟ್ ಮಾಡಿ, ಏನಾದರೂ ಪ್ರಾಬ್ಲಮ್ ಇದ್ದರೆ, ಏನಾದರೂ ಇದ್ದರೆ ಇದ್ರ ಬಗ್ಗೆ ಕಾಮೆಂಟ್ ಮಾಡಿ.
ಏಕೆಂದರೆ ಅವ್ರು ಹೇಳಿರೋ ಗೈಡೆನ್ಸು ಅವ್ರದ್ದೇ ಡೈರೆಕ್ಷನ್ಸು, ಇದು ನಮ್ದಲ್ಲ ಹೇಳ್ತಾ ಇರೋದು. ಅವ್ರೇನು ಕೊಟ್ಟಿದ್ದಾರೆ ಅದನ್ನ ಮಾತ್ರನೇ ನಾವು ಹೇಳ್ತಾ ಇದ್ದೀನಿ. ಓಕೆ, ಸೊ ಹಂಗಾಗಿ ನೀವು ಆದಷ್ಟು ಇದನ್ನು ಪ್ರಯತ್ನ ಪಡಿ. ಆಮೇಲೆ ಇನ್ನೊಂದೇನೆಂದರೆ, ಈ National Highway ಬಗ್ಗೆ ಸುಮಾರು ಆಕ್ಷೇಪಣೆಗಳಿದೆ. ಏಕೆಂದರೆ Central Controller and Auditor General ಅಂತ ಸಿ ಎ ಜಿ ರಿಪೋರ್ಟ್ ಅಂತ ಇರುತ್ತೆ. ಆ ರಿಪೋರ್ಟಲ್ಲಿ ಹೇಳಿದ್ದಾರೆ, ಕೆಲವು ಈ ಹೈವೇನ ಕ್ವಾಲಿಟಿ ಇಲ್ಲ ಅಂದರೆ ಯಾವುದೋ ಒಂದು ಬ್ಲ್ಯಾಕ್ ಸ್ಪಾಟ್, ಉದಾಹರಣೆಗೆ ಆಕ್ಸಿಡೆಂಟ್ಗಳು ಆಗ್ತಾ ಇರತ್ತವ, ಯಾವುದೋ ಒಂದು ಟರ್ನಿಂಗ್ ಸರಿಯಾದ ರೀತಿ ವೈಜ್ಞಾನಿಕವಾಗಿ ಮಾಡಿರಲ್ಲ. ಆ ಆ ಬ್ಲಾಕ್ ಸ್ಪಾಟ್ ಅಂದರೆ ಏನೇ ಮಾಡಿದ್ರು ಹೋಗಿ ಆಕ್ಸಿಡೆಂಟ್ ಆಗ್ತಾ ಇರ್ತವೆ. ಸೊ ಅಂಥ ಜಾಗ ಹೆಚ್ಚು ಕಡಿಮೆ ಸುಮಾರು ಬ್ಲ್ಯಾಕ್ ಸ್ಪಾಟ್ಗಳಿದ್ದಾವೆ ನೋಡಿ. ಅದನ್ನು ನಾನು ಇಲ್ಲಿ ಹಾಕ್ತೀನಿ, ಪಕ್ಕದಲ್ಲಿದೆ ನೋಡ್ಕೊಳ್ಳಿ. ಅಂದರೆ ಸುಮಾರು ಈ ಥರ ಜಾಗಗಳು ಆಕ್ಸಿಡೆಂಟ್ ಆಗೋಂಥ ಜಾಗನ ಸರಿಪಡಿಸಿಲ್ಲ ಎರಡು ಸಾವಿರದ ಹದಿನೈದು ಹದಿನೆಂಟು ಹದಿನೆಂಟರವರೆಗೂ ಅಂತ ಹೇಳಿದ್ದಾರೆ. ಸೊ ಇವೆಲ್ಲ ಸರಿಪಡಿಸೋಕೆ ದುಡ್ಡು ತೊಗೊಳ್ತಾರಲ್ವಾ, ಸರಿ. ಸೊ ಟೋಲ್ ಮಾತ್ರ ಒಂದು ರೂಪಾಯಿ ಬಿಡ್ದಂಗೆ ಮಾಡ್ತಾರೆ. ಆ ಟೋಲ್ಗಳು ನೋಡಬೇಕು, ಅದಕ್ಕೆ ಕಂಪಲ್ಸರಿ ಏನು ಅದು ಆ್ಯಕ್ಚುಲಿ ಕಾನ್ಸೆಪ್ಟ್ ಹೇಗಿದೆ ಅಂದರೆ, ಈ ಸ್ವಚ್ಛ ಭಾರತ್ ಇದರಲ್ಲೆಲ್ಲ ಹೇಳಿದ್ದಾರೆ. ಅದರಲ್ಲಿ ಏನು ಹೇಳ್ತಾರೆ ಅಂದ್ರೆ, ಈ ಟಾಯ್ಲೆಟ್ಸ್ ಇರಬೇಕು, ವಾಟರ್ ಇರಬೇಕು, ಮತ್ತು ಮತ್ತೇನಾದರೂ ಕುಡಿಯೋದಕ್ಕೆ ನೀರು, ಮತ್ತು ಈ ಲಾರಿಗಳು ನಿಲ್ಸೋದಕ್ಕೆ ಒಂದು ಇದನ್ನ ಪಾರ್ಕಿಂಗ್ ಥರ ಮಾಡಬೇಕು. ಇವೆಲ್ಲ ತುಂಬಾ ಇದೆ, ಫೆಸಿಲಿಟಿಗಳು ಮಾಡಬೇಕು ಅಂತಿದೆ. ಎ ಟಿ ಎಮ್ ಕೂಡ ಇರಬೇಕು ಅಂತ ಹೇಳ್ತಾರೆ. ಸೊ ಇವೆಲ್ಲ ಏನು ಯಾರು ಏನು ಮಾಡಲ್ಲ, ಯಾರು ಕೇಳಲ್ಲ. ಈ package food, hot cold beverages ಇವೆಲ್ಲ ಮಾಡಬೇಕು ಅಂತಿದೆ. ಸುಮಾರು ಮಾಡಿಲ್ಲ ಅಂತ ಅವರೇ ಕಂಪ್ಲೇಂಟ್ ಮಾಡಿದ್ದಾರೆ. ಅಂದರೆ ದುಡ್ಡು ತೊಗೊತಾರೆ, ಕೋಟಿಗಟ್ಟಲೆ ದುಡ್ಡು ಹೋಗುತ್ತೆ. ಆಮೇಲೆ ಎಷ್ಟು ವರ್ಷದವರೆಗೂ ತಗೊಂತೀರಿ ಅದು ಗೊತ್ತಿಲ್ಲ. ಏನು ಇಪ್ಪತ್ತು ವರ್ಷನ, ಮೂವತ್ತು ವರ್ಷನ, ಎಷ್ಟು ವರ್ಷ, ಒಂದು ಜೀವಮಾನ ಹೊರ್ಟೋಗ್ಬಿಡುತ್ತೆ. ಸೊ ಅದಕ್ಕೊಂದು ಲಿಮಿಟ್ ಇರಬೇಕು ಅಂತ ನನ್ನ ವಿನಂತಿ. ಸರ್ಕಾರಗಳು ಇದ್ರ ಬಗ್ಗೆ ಮಾಡಬೇಕು. ಏಕೆಂದರೆ ಎಲ್ಲ ಮಾಡಲಿ, ರೋಡ್ ಮಾಡದಿದ್ರೆ ಆಗೋದಿಲ್ಲ, ಅದಕ್ಕೆ ಬೇಕು, ತುಂಬ ಖರ್ಚಾಗುತ್ತೆ, ಮಾಡಲಿ. ನಾವು ಕೂಡ ಏನು ವೆಹಿಕಲ್ ಏನು ಫ್ರೀಯಾಗಿ ಏನು ಓಡಿಸ್ತೀವ, ನಾವು ಲೈಫ್ ಟೈಮ್ ಟ್ಯಾಕ್ಸ್ಗಳು ಕಟ್ಟಿರ್ತೀವಿ, ಅದು ಬೇರೆ ರೋಡ್ಗೆ ಅಂತಲೇ ಇಟ್ಕೊಳ್ಳೋಣ. ಆದರೆ ಸ್ಟೇಟ್ ಹೈವೇ, ಇದು ನ್ಯಾಷನಲ್ ಹೈವೇಗೆ ನೀವು ಟೋಲ್ಗಳು ಮಾಡುವಾಗ ದಯವಿಟ್ಟು ಟೋಲ್ ರೇಟನ್ನು ಕಡಿಮೆ ಮಾಡಬೇಕು ಮತ್ತು ಇವೆಲ್ಲ ಮಾಡಬೇಕು. ಇಲ್ಲಾಂದರೆ ಫೆಸಿಲಿಟಿಗಳು ಕೊಡಬೇಕು. ಹಾಗೆ ಅನಾವಶ್ಯಕವಾದ ಟೋಲ್ಗಳನ್ನ ತೆಗೆದಾಕ್ಬೇಕು. ಆಮೇಲೆ ತುಂಬ ಒಂದು ಏಜ್ ಏನು ಪೀರಿಯಡ್ ಇರುತ್ತಲ್ವಾ, ನೀವೊಂದು ಇಪ್ಪತ್ತೈದು ವರ್ಷನೋ ಹತ್ತು ವರ್ಷ ಹದಿನೈದು ವರ್ಷ ಏನೋ ಇಟ್ಟಿರ್ತೀರಿ, ಆ ಪೀರಿಯಡ್ ಆದ್ಮೇಲೆ ದಯವಿಟ್ಟು ಅದನ್ನು ಅಂಥ ಟೋಲ್ನ ತೆಗಿಲೇಬೇಕು. ಇದನ್ನೆಲ್ಲ ನಾವು ಯುವಕರು, ಈ ನಮ್ಮ ಜನದವರು ಸ್ವಲ್ಪ ಇದನ್ನು ಕೇಳಬೇಕು, ಅದನ್ನು ಇದನ್ನೆಲ್ಲ ವಿಚಾರ ಮಾಡಬೇಕು. ಅವಾಗಲೇ ಇದು ಸರಿ ಹೋಗೋದಿಲ್ಲ. ಆದ್ರೆ ಗೊತ್ತಾ, ಅವನು ಹೋಗ್ತಾನೆ, ಅಯ್ಯೋ ಎಲ್ಲರಿಗೂ ಆಗಿದ್ದು ನನಗಾಗುತ್ತೆ. ಇದು ಒಂಥರ ಸಹಜವಾಗಿ ಬಂದಿದೆ, ಕೇಳೋಂಥ ಮನೋಭಾವ ಇಲ್ಲ. ಯಾಕೆಂದ್ರೆ ನಾವು ಈ ಒಂದು ವ್ಯವಸ್ಥೆಯಲ್ಲಿ ಇದ್ದಾಗ ಎಲ್ಲದಕ್ಕೂ ಆದೇಶ ಒಂದು ಆರ್ಡ್ರ್ ಥರನೇ ಕೆಲಸ ಮಾಡಬೇಕು, ಅವರು ಹಂಗೆ ಮಾಡಬೇಕು, ನಾವು ಅದನ್ನೇ ಫಾಲೋ ಮಾಡೋಣ. ಆದರೆ ಎಲ್ಲ ಇತಿಮಿತಿ ಇರುತ್ತೆ, ಆ ವ್ಯಾಪ್ತಿ ಒಳಗಡೆ ನಾವು ಕೇಳಬೇಕಾಗುತ್ತೆ, ಮಾಡಬೇಕಾಗುತ್ತೆ. ಇಲ್ಲ ನ್ಯಾಯಾಲಯದ ಮೊರೆ ಹೋಗಾದ್ರೂ ಆ ಆದೇಶಗಳನ್ನ ಬದಲಾಯಿಸ್ಕೋಬೇಕಾಗುತ್ತೆ, ಇದನ್ನು ತಪ್ಪು ಮಾಡಿದ್ದಾರೆ, ಇದು ಹೀಗಿದೆ ಅಂತ. ಸೊ ಇದು ಒಂದಾಯ್ತಾ. ಸಾಕಷ್ಟು ಅವ್ರದ್ದು ಮೇಂಟೆನೆನ್ಸ್ ಇಲ್ಲ, ಏನೇನೋ ಕಳಪೆ ಇದು ಅಂಥವೆಲ್ಲ ಕಂಪ್ಲೇಂಟ್ಸ್ ಇದ್ದಾವೆ, ಅವೆಲ್ಲ ಒಂಥರ ಆಯಿತು. ಅದಾದಮೇಲೆ ಈ Fastag ಕತೆ ಏನಂದ್ರೆ, ಈ ಬ್ಯಾಂಕ್ಗಳಿಗೆ ಕೆಲವ್ರಿಗೆಲ್ಲ ಕೊಟ್ಬಿಟ್ಟಿದ್ದಾರೆ. ಅದು ಆ್ಯಪ್ಗಳಲ್ಲಿ ಪೇ ಟಿ ಎಮ್, ಮಣ್ಣು ಮಸಿ, ಇದು ಯಾವ್ದಾದ್ರು I D F C ಯಾವ್ಯಾವ ಬ್ಯಾಂಕ್ಗಳು ಕೊಟ್ಟಿದ್ದಾರೆ, ಒಂದು ಹತ್ತು ಹದಿನೈದು ಬ್ಯಾಂಕ್ಗಳು. ಆ ಅದ್ರ ಪ್ರಕಾರ ಹೋದರೆ ಅವ್ರೇನು ಮಾಡ್ತಾರೆ, ನೀವೇನಾದರೂ ರೀಚಾರ್ಜ್ ಮಾಡಬೇಕು ಅಂದ್ರೆ ಐನೂರು ರೂಪಾಯಿ ಮಿನಿಮಮ್. ನೀವು ರೀಚಾರ್ಜ್ ನೂರು ರೂಪಾಯಿ ಇನ್ನೂರು ರೂಪಾಯಿ ಮಾಡೋಕ್ಕಾಗೋದಿಲ್ಲ, ಮಿನಿಮಮ್ ಐನೂರು ರೂಪಾಯಿ ಮಾಡಬೇಕು. ಏ ಬಡವ ಎಲ್ಲಿಂದ ತರಬೇಕು? ಅವತ್ತಿನ ಕೂಲಿನೋ ನಾಲಿನೋ ಮಾಡ್ಕೊಂಡು ಆಟೋನೋ ಮಾಡಿ ಏನೋ ಒಂದು ಓಡಿಸ್ಕೊಂಡು ಏನೋ ಒಂದು ಜೀವನ ಮಾಡ್ತಿರ್ತಾನೆ. ಐನೂರು ರೂಪಾಯಿ ಹಾಕ್ಬೇಕು ಅಂದ್ರೆ ಎಲ್ಲಿಂದ ತರ್ತಾನೆ ಅವನು? ಯಾಕೆ ಐನೂರು ಹಾಕ್ಬೇಕು? ಆಮೇಲೆ ಮಿನಿಮಮ್ ಬ್ಯಾಲೆನ್ಸ್ ಇನ್ನೂರು ರೂಪಾಯಿ ಹೇಳ್ತೀರಿ, ಯಾಕೆ? ಬ್ಯಾಂಕ್ನವರೇ ಝೀರೋ ಬ್ಯಾಲೆನ್ಸ್ ಮಾಡ್ಕೊಂಡು ಖಾತೆ ತೆಗೀರಿ ಅಂತಾರೆ. ಯಾಕೆ ಬ್ಯಾಲೆನ್ಸ್ ಮಾಡ್ತಾರೆ? ಅವ್ರಿಗೆ ಏನು ಬೇಕು ಅಂದ್ರೆ ಹೋಗ್ತಾನೆ, ಬೇಡ ಅಂದ್ರೆ ಬಿಡ್ತಾನೆ. ಅವ್ನು ಬೇಕು ಅಂದ್ರೆ ದುಡ್ಡನ್ನ ರೀಚಾರ್ಜ್ ಮಾಡ್ಕೊಂಡ್ರೆ ಆಯಿತು. ಇನ್ನೂರು ರೂಪಾಯಿ ಯಾಕೆ ಬ್ಯಾಲೆನ್ಸ್ ಮಾಡಬೇಕು? ನೀವು ಇನ್ನೂರು ರೂಪಾಯಿ ಒಂದು ಇದ್ರಲ್ಲಿ ಮಿನಿಮಮ್ ಬ್ಯಾಲೆನ್ಸ್ ಅಂದ್ರೆ ಎಷ್ಟು ದುಡ್ಡಾಯ್ತಲ್ಲಿ, ಎಷ್ಟು ಕೋಟಿ ಆಗುತ್ತೆ, ಎಷ್ಟು ಕೋಟಿ ವೆಹಿಕಲ್ ಇದ್ದಾವೆ ಇಡೀ ಇಂಡಿಯಾದಲ್ಲಿ, ಎಷ್ಟಿದ್ದಾವೆ, ಎಷ್ಟು ಅಮೌಂಟ್ ಹೋಗ್ತಾ ಇದೆ, ಯಾರ ಹತ್ರ ಸೇರ್ಕೊತಾ ಇದೆ, ಯಾರ ವ್ಯವಹಾರ ಇದು, ಎಲ್ಲಿಗೆ ಸೇರ್ಕೊಳುತ್ತೆ? ತಪ್ಪಲ್ವ ಇದು? ಒಂದು ಬ್ಯಾಂಕ್ಗೋ ಇನ್ನೊಬ್ರಿಗೋ ಅವ್ರನ್ನ ಉದ್ಧಾರ ಮಾಡ್ತಾ ಇದ್ದೀರಿ, ಪಾಪ ಬಡವ್ರ ಕತೆ ಏನು? ಅದನ್ನ ದಯವಿಟ್ಟು ಇದ್ರ ಬಗ್ಗೆ ಸೀರಿಯಸ್ ತಗೊಂಡು ಸರ್ಕಾರಗಳು ಇದನ್ನ ನ್ಯಾಷನಲ್ ಹೈವೇನವ್ರು ಬರಿತಿರೋ ಇನ್ನೊಂದು ಮಾಡ್ತಿರೋ ಗೊತ್ತಿಲ್ಲ, ದಯವಿಟ್ಟು ಈ ಮಿನಿಮಮ್ ಬ್ಯಾಲೆನ್ಸ್ನ ಕಿತ್ತಾಕ್ಸಿ. ಹಾಗೆ ಐನೂರು ರೂಪಾಯಿ ಚಾರ್ಜ್ ಮಾಡಲೇಬೇಕು ಅಂತ ಮಾಡ್ತಾರಲ್ಲ ಆ್ಯಪ್ನವರು, ಯಾವುದು ಬೇರೆ ಬೇರೆ ಪೇ ಟಿ ಎಮ್ನಲ್ಲಿ ಇನ್ನೊಂದು ಲಿಂಕ್ ಮಾಡಿರ್ತಾರೆ, I D F C ಮತ್ತೊಂದು ಇನ್ನೊಂದು ಎಲ್ಲ. ಆ ಆ್ಯಪ್ನವರು ಐನೂರು ರೂಪಾಯಿ ಯಾಕೆ ಮಾಡ್ತೀರಿ? ಇನ್ನೂರು ರೂಪಾಯಿ ಮಾಡಿ, ನೂರು ರೂಪಾಯಿ ಮಾಡಿ, ನನಗೆ ಎಷ್ಟು ಬೇಕೋ ಅಷ್ಟು ಓಡಾಡ್ತೀನಪ್ಪ. ಐನೂರು ರೂಪಾಯಿ ಮಾಡಿದ್ರೆ ಎಲ್ಲ ಹೋದಾಗ ಅಲ್ಲೇ ಕಟ್ಟಾಗ್ಬಿಡುತ್ತೆ. ಆಮೇಲೆ ಕೆಲವೊಂದ್ಸಲಿ ನಾವು ಹೋಗೇ ಇರಲ್ಲ, ಆ ನಂಬರ್ ಯಾವಾಗದೋ ಹಳೇದು ಎಂಟ್ರಿ ಆಗಿರುತ್ತೆ, ಇನ್ನೊಂದು ಆಗಿರುತ್ತೆ, ಒಟ್ಟಿನಲ್ಲಿ ದುಡ್ಡು ಖಾಲಿ ಆಗ್ಬಿಡುತ್ತೆ. ಇದು ಒಂಥರ ಹಗಲು ದರೋಡೆ ಆಗಿದೆ ಈ ಟೋಲ್ ಪ್ಲಾ ಇದನ್ನ ಪ್ಲಾಜಾದಲ್ಲಿ, ಇದು ಒಂಥರ ಹಗಲು ದರೋಡೆ. ಆಮೇಲೆ ಅಲ್ಲೂ ಕೂಡ ಏನು ಅವರು ಸಭ್ಯರಂತ ಏನು ವರ್ತಿಸಲ್ಲ ಟೋಲ್ಗಳಲ್ಲಿ, ಅವರು ಯಾರೋ ಒಳ್ಳೆ ರೌಡಿಗಳ ಥರ ಬಿಹೇವ್ ಮಾಡ್ತಾ ಇರ್ತಾರೆ. ಅದು ಕೂಡ ಇಲ್ಲ, ಸೌಜನ್ಯದಿಂದ ವರ್ತಿಸ್ಬೇಕು. ಆಮೇಲೆ ಅದು ಹೋಗಲ್ಲ, ಟ್ಯಾಗ್ ಹೋದಾಗ ಆ ಮಿಷಿನ್ ಆದರೂ ಅದು ಯಾವ ಕಾಲದ್ದು ಇನ್ನೂ ಇನ್ನೂ ಅಪ್ಡೇಟ್ ಆಗಿಲ್ವೋ ಏನೋ, ಆ ಮಿಷಿನ್ ಆದರೂ ಸರಿ ಮಾಡಿಸಿ ಕ್ಲೀನಾಗಿ ಇಟ್ಕೊಳ್ಳಿ. ಒಂದು ಗಂಟೆ ಆರು ಹೊಡಿತಾ ಇರ್ತಾರೆ ಹಿಂದ್ಗಡೆ ಅವರು. ಹೋದ ತಕ್ಷಣ ಇಮಿಡಿಯೇಟಾಗಿ ಹಾಕ್ಬೇಕು, ಸೆನ್ಸರ್ಸು ಫಾಸ್ಟ್ ಇರಬೇಕಲ್ವ ಎಲೆಕ್ಟ್ರಾನಿಕ್ ಸಿಸ್ಟಮ್ ಎಲ್ಲ. ಅದನ್ನೆಲ್ಲ ದಯವಿಟ್ಟು ಅದೊಂದು ಮಾಡಬೇಕು ಅಂತ ಕೇಳ್ತಾ, ಇದೊಂದು ಫಾಸ್ಟ್ಯಾಗ್ದು ಮೋಸ ಇದೆ, ಸ್ವಲ್ಪ ಆದಷ್ಟು ಇದನ್ನು ಮಾಡಬೇಕು, ಕಡಿಮೆ ಮಾಡಿಬಿಡ್ಬೇಕು, ಝೀರೋ ಮಾಡಿ, ಆಮೇಲೆ ಬೇಕಾದ್ರೆ ಅವ್ನಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂತಾನೆ. ಜೊತೆಗೆ ಫೈವ್ ಹಂಡ್ರೆಡೇ ಮಾಡಬೇಕು ಅಂತ ಕಂಡೀಷನ್ ಮಾಡಿ ಆ್ಯಪ್ನವರೆಲ್ಲ ಮಾಡ್ತಾ ಇರೋದು ಮೋಸ, ಹಗಲು ದರೋಡೆ. ಅದನ್ನು ಕ್ಯಾನ್ಸಲ್ ಮಾಡಿಸ್ಬೇಕು. ಸೊ ಈ ವಿಷಯನ ಇದಾಯ್ತಿ ಇದ್ದರೆ ನೀವು ತಿಳಿಸಿ, ಏನು ಮಾಡ್ಬೋದು, ಇದನ್ನು ಯಾವ ರೀತಿ ನಾವು ಒಂದು ಹಂತಕ್ಕೆ ತಗೊಂಡೋಗಿ ಈ ಟೋಲ್ನ ದಂಧೆ ಒಂದು ರೀತಿ ಅಲ್ಲ, ಇಲ್ಲಿ ನಮ್ಮ ರಾಷ್ಟ್ರಕ್ಕೆ ರಸ್ತೆಗಳು ಬೇಕು, ಟೋಲ್ ಮಾಡಿ ನಾವು ಬೇಡನ್ನಲ್ಲ. ಅದಕ್ಕೊಂದು ಎಲ್ಲದಕ್ಕೂ ಇತಿಮಿತಿ ಇರುತ್ತಲ್ವ, ಅತಿ ಆಗ್ಬಿಟ್ರೆ ಕಷ್ಟ. ಅದರಿಂದ ಇದನ್ನೆಲ್ಲ ನಿಮ್ಮ ಮನವರಿಕೆ ಮಾಡೋಣ ಅಂತಲೇ ಈ ವಿಡಿಯೋ ಮಾಡಿದ್ದೀನಿ. ಓ ಈ- ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ.